ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ಕನ್ನಡ ಚಿತ್ರರಂಗದ ಕೌರವ ಎಂದೇ ಖ್ಯಾತರಾದ ಮಾಜಿ ಸಚಿವ ಬಿ ಸಿ ಪಾಟೀಲ್ ಅವರ ಅಳಿಯ ಪ್ರತಾಪ್ ಕುಮಾರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಿ ಸಿ ಪಾಟೀಲ್ ದೊಡ್ಡ ಮಗಳಾದ ಸೌಮ್ಯ ಅವರ ಗಂಡ ಪ್ರತಾಪ್ ಕುಮಾರ್ ಅವರು ಹೊನ್ನಾಳಿ ಅರಣ್ಯ ಪ್ರದೇಶದ ಸಮೀಪ ರಸ್ತೆ ಬದಿ ಕಾರು ನಿಲ್ಲಿಸಿ ವಿಷ ಸೇವಿಸಿದ್ದಾರೆ. ಈ ಘಟನೆ ಗಮನಿಸಿದ ಸ್ಥಳೀಯರು ಪ್ರತಾಪ್ ಕುಮಾರ್ ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ದರು. ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಆದರೀಗ ಚಿಕಿತ್ಸೆ ಫಲಕಾರಿಯಾಗದೆ ಪ್ರತಾಪ್ ಕುಮಾರ್ ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಪ್ರತಾಪ್ ಕುಮಾರ್ ಬಿಸಿ ಪಾಟೀಲ್ ಅವರ ಹೆಂಡತಿಯ ಸ್ವಂತ ತಮ್ಮ. ಇವರಿಗೆ ದೊಡ್ಡ ಮಗಳು ಸೌಮ್ಯ ಅವರನ್ನೇ ಕೊಟ್ಟು ಬಿಸಿ ಪಾಟೀಲ್ ಮದುವೆ ಮಾಡಿದ್ದರು. ಅಂದರೆ ಅಕ್ಕನ ಮಗಳನ್ನೇ ಪ್ರತಾಪ್ ಕುಮಾರ್ ಮದುವೆಯಾಗಿದ್ದರು. ದಾವಣಗೆರೆ ಕತ್ತಲಗೆರೆ ಗ್ರಾಮದ ಮೃತ ಪ್ರತಾಪ್ ಕುಮಾರ್ ಬದುಕಲ್ಲಿ ಎಲ್ಲವೂ ಸರಿಯಿತ್ತು. ಆದರೂ ಏಕಾಏಕಿ ವಿಷ ಸೇವಿಸಿ ಯಾಕಾಗಿ ಆತ್ಮಹತ್ಯೆಗೆ ಶರಣಾದ್ರು ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಅಳಿಯ ಮೃತಪಟ್ಟ ಮಾಹಿತಿ ತಿಳಿದ ಕೂಡಲೇ ಬಿಸಿ ಪಾಟೀಲ್ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ. ಇಷ್ಟೇ ಅಲ್ಲ, ಬಿಸಿ ಪಾಟೀಲ್ ಅವರೊಂದಿಗೆ ಇದ್ದು ಅವರ ರಾಜಕೀಯ ವ್ಯವಹಾರವನ್ನೂ ಪ್ರತಾಪ್ ನೋಡಿಕೊಳ್ಳುತ್ತಿದ್ದರು. ಜೊತೆಗೆ ಬಿಸಿ ಪಾಟೀಲ್ ರವರ ತೊಂಬತ್ತು ಎಕರೆ ಜಮೀನು ಕೂಡ ನೋಡಿಕೊಂಡು ಅವರ ಜೊತೆಯಲ್ಲೇ ಕೆಲಸ ಮಾಡಿಕೊಂಡಿದ್ದರು. ಮದುವೆ ಆಗಿ ಹದಿನಾಲ್ಕು ವರ್ಷವಾದರೂ ಅವರಿಗೆ ಮಕ್ಕಳಿರಲಿಲ್ಲ. ಆದರೂ ಪ್ರತಾಪ್ ಖುಷಿಯಾಗಿ ಸೌಮ್ಯರೊಂದಿಗೆ ಸಂಸಾರ ನಡೆಸುತ್ತಿದ್ದರು. ಈ ಘಟನೆಯ ಬಗ್ಗೆ ಹೇಳಿಕೆ ಕೊಟ್ಟ ಬಿ ಸಿ ಪಾಟೀಲ್ರವರು, ನನ್ನ ಮೊದಲನೆಯ ಮಗಳು ಸೌಮ್ಯಾಳೊಂದಿಗೆ ಆತನ ಮದುವೆ ಆಗಿತ್ತು. ಮದುವೆಯ ನಂತರ ನನ್ನ ಜೊತೆಯಲ್ಲೇ ಇದ್ದ. ಮನೆಯಲ್ಲಿ ಜವಾಬ್ದಾರಿಯನ್ನು ಆತ ನೋಡಿಕೊಳ್ಳುತ್ತಿದ್ದ. ಇಂದು ಬೆಳಿಗ್ಗೆ ಊರಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿದ್ದ. ಆಯ್ತು, ಹೋಗಿ ಬಾ ಎಂದು ನಾನು ಹೇಳಿದ್ದೆ. ಮಧ್ಯಾಹ್ನ ಒಂದು ನಲವತ್ತೈದರ ಸುಮಾರಿಗೆ ನನಗೆ ಮೆಸೇಜ್ ಬಂತು. ದಾವಣಗೆರೆಯ ಡಿಎಸ್ಪಿ ಅವರು ಲೊಕೇಶನ್ ಕೊಟ್ಟರು, ಆದರೆ ಅದು ಟ್ರೇಸ್ ಆಗಲಿಲ್ಲ. ನಂತರ ನನಗೆ ಕರೆ ಮಾಡಿದಾಗ ಪ್ರತಾಪ್ ಕರೆ ಸ್ವೀಕರಿಸಿದ್ದ. ಆದರೆ ಆತ ಮಾತನಾಡುವ ಸ್ಥಿತಿಯಲ್ಲಿ ಇರದೆ ನಿತ್ರಾಣ ಸ್ಥಿತಿಯಲ್ಲಿರುವುದು ತಿಳಿಯಿತು. ಆತ ವಾಮಿಟ್ ಮಾಡಿಕೊಳ್ಳುತ್ತಿರುವುದು ನನಗೆ ಗೊತ್ತಾಯಿತು. ನಾನು ಈಗ ಎಲ್ಲಿದ್ದೀಯಪ್ಪ ಎಂದು ಕೇಳಿದೆ. ನಾನು ಹೊನ್ನಾಳಿ ಮಲೆಬೆನ್ನೂರು ರಸ್ತೆಯಲ್ಲಿ ಇರುವುದಾಗಿ ತಿಳಿಸಿದ. ಆಗ ನಾನು ಎಲ್ಲರಿಗೂ ಪ್ರತಾಪ್ ಇರುವ ಜಾಗವನ್ನು ತಿಳಿಸಿದೆ. ಪ್ರತಾಪ್ನನ್ನು ಹೊನ್ನಾಳಿಯ ಆಸ್ಪತ್ರೆಗೆ ದಾಖಲಿಸಿದರು. ನಾನು ಹೊನ್ನಾಳಿಯ ಆಸ್ಪತ್ರೆಯ ಬಳಿ ವಿಚಾರಿಸಿದೆ. ಮೆಕ್ಕೆಜೋಳಕ್ಕೆ ಬಳಸುವ ಔಷಧಿಯನ್ನು ಪ್ರತಾಪ್ ಸೇವಿಸಿದ್ದಾಗಿ ತಿಳಿಸಿದರು. ನಾನು ಅವರಿಗೆ, ನೀವು ಇಲ್ಲಿಯೇ ಚಿಕಿತ್ಸೆ ಕೊಡುವುದಾದರೆ ಕೊಡಿ, ಇಲ್ಲದಿದ್ದರೆ ಪ್ರಥಮ ಚಿಕಿತ್ಸೆಯನ್ನು ನೀಡಿ ದಾವಣಗೆರೆ ಅಥವಾ ಶಿವಮೊಗ್ಗಕ್ಕೆ ಕಳಿಸಿಕೊಡಿ ಎಂದು ಹೇಳಿದೆ. ಆ ನಂತರ ಪ್ರತಾಪ್ನ ಸಹೋದರ ಪ್ರಭು ಅವರು ಅಳಿಯನನ್ನು ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋಗಲು ಮುಂದಾದರು. ಸರಿ, ಹಾಗಾದರೆ ನಾನು ಬರುತ್ತೇನೆ ಎಂದು ಬಂದೆ. ನಾನು ಹತ್ತು ಕಿಲೋಮೀಟರ್ನಷ್ಟು ಕ್ರಮಿಸುವ ವೇಳೆಗೆ ಪ್ರಭು ಅವರು ನನಗೆ ಕರೆ ಮಾಡಿ ಪ್ರತಾಪ್ ನಿಧನ ಹೊಂದಿದ್ದಾಗಿ ತಿಳಿಸಿದರು. ನನ್ನ ಮಗಳಿಗೆ ಮಕ್ಕಳಾಗಿರಲಿಲ್ಲ, ಆ ಬಗ್ಗೆ ಪ್ರತಾಪನಿಗೆ ತುಂಬಾ ಕೊರಗಿತ್ತು ಎಂದು ಹೇಳಿದ್ದಾರೆ. ಈ ಒಂದು ಕಾರಣದಿಂದಲೇ ಪ್ರತಾಪ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬುದು ಕುಟುಂಬಸ್ಥರ ಮಾತು. ನಮಸ್ಕಾರ.